ಆಯಿತು ಪಾಟೀಲ್ ರವರು ಇರಿಗೇಷನ್ ಮಿನಿಸ್ಟರ್ನ ಭೇಟಿ ಮಾಡಿ ಅವರು ಮತ್ತೆ ಕೃಷ್ಣ ವಾಟರ್ ಅವಾರ್ಡ್ ತೆಲಂಗಾಣ ಆಂಧ್ರ ಮಹಾರಾಷ್ಟ್ರಕೊಂಡಿದ್ದಾರೆ ಯಾವ ಶಿಬಿಟ್ಟು ಕೂಡ ಇಲ್ಲ ಅಪ್ರೈಸರ್ ರಿಪೋರ್ಟ್ ಮೇಕೆದಾಟು ಟೋಟಲ್ ಏನು ಬೇಕಾದ್ರೆ ಆಗಲಿ ಪರ್ಮಿಷನ್ ಕೊಡ್ತಾರೆ ಬೇಕಾದ್ರೆ ನಿಮ್ದು ಏನು ಅಪ್ರೈಸರ್ ರಿಪೋರ್ಟ್ ಫರಾರು ಕೊಡಿ ಒಂದ ನಮ್ಮ ಅಪ್ರೈಸರ್ ರಿಪೋರ್ಟ್ ಕಡಿಮೆ ಇದೆ ಅದನ್ನು ಮಾಡ್ತೀವಿ ಫಾರೆಸ್ಟ್ ಕಮಿಷನ್ ಬೇಕು ಕಲಸಾ ಬಂಡೂರಿ ವಿಚಾರದಲ್ಲಿ ಅವರು ನಮ್ಮ ಇщёರು ಮಾತಾಡೋದು ಅವರು ಹೇಳ್ತಾರೆ ಬಾಜೀ ಮಾಡ್ತಾರೆ ಅಂತ ಬೋರಿಂಗ್ ಮಾಡ್ತಾರೆ ಯಾಾ ಶಿಸ್ತು ಒಳಗೆ ಪೋಲಿಟಿಕಲ್ ಇಶ್ಯೂಸ್ ಇದೆ ಅದನ್ನ ಲೋಗ್ ಹೇಳ್ತಾರೆ ತಮ್ಮ ಒಂದು ಟೆಕ್ನಿಕಲ್ ಇಶ್ಯೂಸ್ ಇದೆ ನಮ್ಮ ಬಗ್ಗೆ ನಾವು ಟೀಮ್ ಕೊಟ್ಟು ಅಪ್ಲೇ ಮಾಡ್ತೀವಿ ಅದನ್ನ ಸರಿ ಮಾಡ್ತೀವಿ ಮಾಚೋ ಆದ್ರೆ ಐ ವಿಡ್ ಡ್ರಾ ಔಟ್ ನಂಬರ್ ಇಂಟ್ ನಮ್ಮ ಸ್ಟೇಟ್ಗೆ ನೋಟಿಸ್ ಕೊಟ್ಟು ಸರಿ ಇಲ್ಲ ಕೋರ್ಟ್ಗೆ ಹೋಗೋದು ಅವಶ್ಯಕತೆ ಇಲ್ಲ ಅಂತ ಡೆವಲಪ್ಮೆಂಟ್ ಎಕ್ಸ್ಪರ್ಟ್ ಸಹ ಟೇಕ್ ಅಡ್ಗೆ ನಾನು ಟೆಂಡರ್ಡ್ ಹಾಕಲು ಅದು ಕೂಡ ಭಾಳ ಯಶಸ್ವಿ ಆಯಿತು ಇರಿಗೇಷನ್ ಡಿಪಾರ್ಟ್ಮೆಂಟ್ ಸಹ ಅದು ಎತ್ತಿನೊಳೆ ಪ್ರಾಜಿಕ್ಟ್ಗೆ ಅದಕ್ಕೆ ನಾವು ಫೈಲ್ ಮಾಡೋದು ಆ ಫೈಲ್ ಮಾಡಿದ್ರು ಈಗ ಸೊ ಬಿಲ್ಡಪ್ ಮಾಡಿ ಈ ಮಧ್ಯದಲ್ಲಿ ಕೆಲವು ಪ್ರಾಜೆಕ್ಟ್ಸ್ಗೆ ಅರ್ಜಿ ಹಾಕಿ ಫಂಡ್ಸ್ಗೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್ ಈಗ ಪಾರ್ಲಿಮೆಂಟ್ ನಡೀಬೇಕಾದ್ರೆ ಸಂಬಂಧಪಟ್ಟಂತೆ ಒಟ್ಟಿಗೆ ಸೇರಿ ಸಹಾಯ ಮಾಡಿ ಸರ್ ಎತ್ತಿನ ಒಳೆ ಯೋಜನೆ ಹೆಚ್ಚಾಗಿ ಲಕ್ಕೆ ಡ್ಯಾಮ್ ಕಟ್ಟೋಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ ಸರ್ ಎಲ್ಲೇ ಏನೇ ಕೆಲಸ ಮಾಡೋದು ರೋಡ್ ಮಾಡು ಡ್ಯಾಮ್ ಮಾಡು ಎಲ್ಲ ಮಾಡು ಎಲ್ಲವಿ ನೀರು ಬೇಕಲ್ಲ ಎಲ್ಲಾರು ಒಂದು ಕಡೆ ಸ್ಟೋರೇಜ್ ಮಾಡಬೇಕು ರೈಲು ಸ್ಟೋರೇಜ್ ಮಾಡಬೇಕು ಮೊದಲು ಸ್ವಲ್ಪ ಹದಿನೈದು ವರ್ಷದಿಂದ ಅಲ್ಲಿ ಗುರುತಾಗಿತ್ತು ಹದಿನೈದು ವರ್ಷದಿಂದ ಗುರ್ತಾಗಿತ್ತು ಈಗ ಅಲ್ಲೂ ಸ್ವಲ್ಪ ತೊಗೊಳ್ಳೋದು ಅಂತ ಪಂದ್ಯಲ್ಲರೂ ಕೂಡ ಲಕ್ಕೇರಲ್ಲಿ ಒಂದೇ ಅಲ್ಲ ನಾವು ಕೊರಟಗಾರನು ಕೆಲವು ಭಾಗನ ತೊಗೋಬೇಕು ಅನ್ನೋದು ನೀರು ಹೆಂಗೆ ಹರಿತದೆ ಅಂತ ಹೇಳೋಕ್ಕಾಗ ಸೊ ಅದಕ್ಕೆ ನಾವು ಅಲ್ಲೂ ಕೂಡ ಕೆಲವು ಜಾಗ ಹೇಳಿದ್ದು ನನ್ನ ಪರಮೇಶ್ವರ ತಿಳಿಸ್ಕೊಂಡು ಮಾತಾಡಿದೆ ಅಲ್ಲೂ ಕೆಲವು ಜಾಗ ತೊಗೊಳ್ಳೋದಿಲ್ಲ ಬರೀ ನಾವು ತಿಳ್ಕೊಳ್ಳಾಪುರ ಜಮೀನು ಮಾತ್ರ ತೊಗೊಳ್ಳೋದು ಅಂತಲ್ಲ ಕೊಡಕೆರೆ ಜಮೀನು ತಗೊಳ್ಳೋದಿಲ್ಲ ಅದನ್ನು ನೆಕ್ಸ್ಟ್ ಕ್ಯಾಬಿನೆಟ್ಗೆ ನಾನು ಮಾಡ್ತೀನಿ ಮಾಡಿದರೆ ರಾಜಕೀಯವಾಗಿ ರಾಜಕೀಯ ಏನಾಗ್ತದೆ ನಮ್ಮ ಕಾರ್ಯಕರ್ತರಿಗೆ ಕೆಲವು ಸ್ಥಾನಮಾನ ಕೊಡಬೇಕು ಆ ವಿಚಾರ ಚರ್ಚೆ ಮಾಡಿದ್ದೀವಿ ಎಲ್ಲ ಎಮ್ ಎಲ್ ಎಗಳು ಅವರ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ ನಾನು ಫಸ್ಟು ನಮ್ಮ ಪಾರ್ಟಿ ಆರ್ಗನೈಸೇಷನ್ ವ್ಯತ್ಯಾಸ ಮಾಡಿದ ಆರೋಪದಲ್ಲಿ ಮೆಂಬರ್ಗಳು ಚೇರ್ಮೆನ್ಗಳು ಕೆಲವರು ಮಾತು ಕೊಟ್ಟಿದ್ದಾರೆ ಮತ್ತೆಲ್ಲ ಫಿಲ್ ಅಪ್ ಮಾಡಬೇಕು ಅಂತ ಮಾತು ರಿಫೈನ್ಲೇಷನ್ ಸ್ಟೇಜ್ ಅಲ್ಲಿದ್ದಾರೆ ಆ ಪ್ರಪೋಸಲ್ಸ್ನ ಎಲ್ಲಿ ನೀವು ಮಾಡಿ ಸೈನಿಗೆ ಕಳಿಸ್ಬಿಟ್ಟು ಶಾಸಕರ ಬೆಂಬಲ ಮಾತ್ರ ಇದೆ ಅನ್ನುವಂತ ಹೇಳಿಕೆಯನ್ನು ಸಿ ಎಂ ಉಲ್ಲೇಖ ಮಾಡಿದ್ದಾರೆ ನಾನು ಏನು ನಾನೊಬ್ಬ ಪಕ್ಷದ ಅಧ್ಯಕ್ಷ ಪಾಠೇವರು ಏನು ಹೇಳಿದಾರೋ ಬಂದಿದ್ದಾರೆ ಮುಖ್ಯಮಂತ್ರಿಗಳೇ ಉಲ್ಲೇಖ ಮಾಡಿದ್ದಾರೆ ಆದರೆ ಟಿವಿ ನೋಡಬೇಕಾದ್ರೆ ಸ್ವಲ್ಪ ಬಿಝಿಷ್ಟೆಲ್ಲ ಸುಮಾರು ಏಳು ಸಾವಿರ ಅರ್ಜಿ ಏಳು ಸಾವಿರ ಅರ್ಜಿಗೆ ಇನ್ನೂರೈವತ್ತಿಗೆ ತೆರಬೇಕಾಗಿತ್ತು ಆ ವಿಚಾರಕ್ಕೆ ಪ್ರಧಾನ ಕೊಟ್ಟು ರೀತಿ ಆದರೂ ನೋಡಿದೆ ನಾನು ಅವರೇನು ಚೀಫ್ ಮಿನಿಸ್ಟರು ಈಗಾಗಲೇ ಕೆಲವಲ್ಲ ಟಿ ವಿ ನೈನ್ ಯಾವುದು ಪ್ರೊಬ್ಸಲ್ಲಿ ನೋಡಿದೆ ಅವ್ರು ಏನು ಹೇಳಬೇಕು ಎಲ್ಲ ನಿಮ್ಮ ಪ್ರಶ್ನೆಗಳಿಗೆಲ್ಲ ಅವರೇ ಉತ್ತರ ಕೊಟ್ಟಿದ್ದಾರೆ ಉತ್ತರ ಕೊಟ್ಟಿದ್ದಾರೆ ಅವ್ರು ಉತ್ತರ ಕೊಟ್ಟಿದ್ರೆ ನಾವು ಪದೇ ಪದೇ ಮಾತಾಡೋದು ನಮಸ್ತಾ ಅಲ್ಲ ಹೇಳಿದ್ರಿ ಐ ಹಾವ್ ನೋ ಆಪ್ಷನ್ಸ್ ಅಂತ ಈಗಲೂ ಅದೇ ಅದೇ ಸರ್ ಈಗಲೂ ಅದೇ ಪರಿಸ್ಥಿತಿಯಲ್ಲಿ ಇದೀರಾ ಅಂತ ಹೈಕಮಾಂಡ್ ಭೇಟಿ ಮಾಡಿದ್ರಿ ಮೊನ್ನೆ ಹೇಳಿದ್ರಿ ಅಲ್ಲ ಡಿ ಕೆ ಶಿ ಅವ್ರು ಸಿಎಂ ಆಗ್ಬೇಕಂತ ಹೇಳಿ ಬಹಳಷ್ಟು ಜನರು ಕೂಗಿದೆ ಸರ್ ಆಮೇಲೆ ಏನು ಇದ್ದರೂ ಪ್ರತಿ ಕಾಮೆಂಟ್ ಮಾಡೋಕೆ ಹೋಗುವುದಿಲ್ಲ ಕಾಮೆಂಟ್ ಮಾಡೋಕೆ ಅವಶ್ಯಕತೆ ಆದವ್ರ ಹತ್ರನೇ ಎಲ್ಲಾರು ಯಾರಾದ್ರೂ ಏನಾದರೂ ಮಾತಾಡಿದಾರೆ ಅವರೇ ಉತ್ತರ ಕೊಡ್ತಾಯಿದ್ದಾರೆ ಅವರೇ ಪ್ರಶ್ನೆ ಕೊಡ್ತಾ ಇದ್ದಾರೆ ನೀವು ಪ್ರಶ್ನೆ ಉತ್ತರ ಹೇಳಿ ಅವರು ಸದ್ಯಕ್ಕೆ ನಾನು ಯಾವ ಬೂ ಅಲ್ಲ ಸರ್ ಅಂದ್ರೆ ಇನ್ನೊಂದು ಮಾತಾಡಿದ್ದೆ ಸರ್ ಪ್ರವರ್ ಶೇರಿಂಗ್ ಬಗ್ಗೆ ಯಾವುದೇ ಗೊತ್ತಿಲ್ಲ ಸರ್ ಅದು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ